ಪಕ್ಷಾತೀತವಾಗಿ ಎಲ್ಲಾ ಕೌನ್ಸಿಲರ್ಗಳು ಸಹಿತ ಹಿಂದೆ ನಮ್ಮ ಬಿಜೆಪಿ ಸಹೋದ್ಯೋಗಿಗಳಿರ್ಬೋದು ಅಥವಾ ಇಂಡಿಪೆಂಡೆಂಟ್ ಅವರಾಗಿರ್ಬೋದು, ಎಲ್ಲರೂ ಸೇರಿ ಪಲ್ಲವಿ ಸಾತ್ನಹಳ್ಳಿ ಮೇಡಮ್ ಅವರು ಇರ್ಬೇಕಾದ್ರೆ ಸಾಗರ ನಗರಸಭೆಯಲ್ಲಿ ಸುಮಾರು ಮುನ್ನೂರೈವತ್ತರಿಂದ ನಾನೂರು ಕೋಟಿ ರೂಪಾಯಿ ಸೇಲ್'ಸರ್ಟಿಫಿಕೇಟ್ ಹಗರಣ ಆಗಿದೆ ಅಂತೇಳಿ ಹೊರಗಡೆ ಸಾರ್ವಜನಿಕರು ಮಾತಾಡ್ತಾ ಇದ್ದಾರೆ. ಇದು ಪತ್ರಿಕೆಗಳಲ್ಲೂ ಸಹಿತ ಹಲವಾರು ಬಾರಿ ಬರ್ತಾ ಇದೆ. ಇದು ಎಲ್ಲ ಯಾಕೆ ಅಂದ್ರೆ ತಪ್ಪು ಮಾಡಿದ್ದು ಯಾರೋ, ಆದ್ರೆ ಸಾರ್ವಜನಿಕವಾಗಿ ಚುನಾಯಿತ ಜನಪ್ರತಿನಿಧಿಗಳ ಮೇಲೆ ಗೂಬೆ ಕೂರ್ತಾ ಇದೆ. ಆ ನಿಟ್ಟಿನಲ್ಲಿ ಪಾಪ ಹಿರಿಯ ಸದಸ್ಯರುಗಳೆಲ್ಲ ಸಹಿತ ನಮ್ಮ ಹಿರಿಯರಂತ ಟಿ ಡಿ ಮೇಘರಾಜ್ ಅವರ ನೇತೃತ್ವದಲ್ಲಿ ಹಿಂದೆ ಮೇಡಮ್ ಅವರಿಗೆ ಮನವಿ ಕೊಟ್ಟದನ್ನ ಸುಮೋಟೋ ಕೇಸ್ ಮಾಡಿ ಅಥವಾ ಸಬ್ಜೆಕ್ಟ್ ಆಗಿ ತನ್ನಿ ಅಂತ ಹೇಳಿದ್ವಿ. ನಾವು ಮೊನ್ನೆ ಕಾಂಗ್ರೆಸ್ನಂತ ಹನ್ನೆರಡು ಜನ ಸದಸ್ಯರು ತಮಗೆ ನಾವು ಪೌರತ್ವಗಳ ಅಧಿನಿಯಮ ಸಾವಿರದ ಅರವತ್ತು ಸಭೆಯ ನಡೆಯೋದಕ್ಕಿಂತ ಇಪ್ಪತ್ತು ದಿನಗಳ ಮುಂಚಿತವಾಗಿ ತಾವು ಈ ನಮ್ಮ ಲಿಖಿತ ನೋಟಿಸ್ಗೆ ತಾವು ಯಾವುದೇ ಒಂದು ಮನ್ನಣೆಯನ್ನು ಕೊಡಲಿಲ್ಲ. ಸೆಕ್ಷನ್ ನಲವತ್ತೇಳು ಸಬ್ಸೆಕ್ಷನ್ ಎರಡರ ಅಡಿಯಲ್ಲಿ ಯಾವುದೇ one third of the council body ತಮಗೆ ಲಿಖಿತವಾಗಿ ಅರ್ಜಿ ಕೊಟ್ಟ ನಂತರ ಅದನ್ನ ತಾವು ವಿಶೇಷ ಸಭೆಗೆ ಒಂದೇ ಸಬ್ಜೆಕ್ಟ್ ಆದ್ರೂ ತರಬೇಕಿತ್ತು. ತಾವು ಹದಿನಾಲ್ಕು ಸಬ್ಜೆಕ್ಟ್ ತಂದಿದ್ದೀರ, ಸಾಮಾನ್ಯ ಮೂರಿಂದ ನಾಲ್ಕು ಸಬ್ಜೆಕ್ಟ್ ತರ್ತಾರೆ, ಇರ್ಲಿ ಹದಿನಾಲ್ಕು ಸಬ್ಜೆಕ್ಟ್ ತಂದಿದ್ದೀರಾ, ಇನ್ನೊಂದು ಸಬ್ಜೆಕ್ಟ್ ತಂದಿದ್ರೆ ತಪ್ಪೇನಾಗ್ತಿತ್ತು ಸರ್? ಯಾಕಂದ್ರೆ ಇವತ್ತು ವಿಶೇಷವಾಗಿ ನಮಗೆ I A S officer ಇವತ್ತು ನಮ್ಮ ನಗರಾಭಿವೃದ್ಧಿ
ಇಲ್ಲ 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 I A S K A S ಅವೆಲ್ಲ ಸೆಕೆಂಡ್ ರಿಪ್ಲೈ ಕೊಟ್ಬಿಡ್ತೀನಿ.
ಹೇಳಿ ಸರ್, ಹೇಳಿ.
ಸಭೆಗೆ ತರಬಾರ್ದು, ಅದನ್ನ ಚರ್ಚೆ ಮಾಡಬಾರ್ದು ಅನ್ನೋದಲ್ಲ.
ಹಾ
ಸೇಲ್ ಸರ್ಟಿಫಿಕೇಟ್ ಮೂರ್ ಸಾವಿರದ ಹದಿನೈದು ಸೇಲ್ ಸರ್ಟಿಫಿಕೇಟ್ ಅನ್ನ ಇಲ್ಲಿ ನಗ ಸಾಗರದಲ್ಲಿ ಕೊಟ್ಟಿದ್ದಾರೆ. ಆರ್ ಸಾವಿರದವರೆಗೂ ಹೋಗಿರ್ಬೋದು ಅಂತಕ್ಕಂಥದ್ದು ನಾನು ಮಾಹಿತಿ ತಗೊಂಡೆ.
ಸರಿ.
ಇದಲ್ಲದೆ ನೀವು ಕೊಟ್ಟ ಮೇಲೆ ಏನೇನ್ ನಡೆದಿದೆ ಇದರಲ್ಲಿ ಪಿ ಡಿ ಅವ್ರ ಹತ್ರನೂ ಡಿಸ್ಕಸ್ ಮಾಡಿದ್ವಿ. ಈಗ ಮಾನ್ಯ ಶಾಸಕರು ಕೂಡ ಇದ್ದಾರೆ. ನಾವೀಗ ಆರ್ ಸಾವಿರ ಸೇಲ್ ಸರ್ಟಿಫಿಕೇಟ್ ಬಗ್ಗೆನೂ ಇಲ್ಲಿ ಚರ್ಚೆ ಮಾಡೋದು, ಜನರಲ್ಲಿ ಅದ್ರ ಬಗ್ಗೆ ಗೊಂದಲ ಉಂಟಾಗೋದು ಇವೆಲ್ಲ ಬೇಡ. ನಾವು ಇದೇನ್ ಇದೇ ಕೊನೆ ಸಭೆ ಅಲ್ಲ ಮೇಡಮ್, ಏನಕ್ಕೆ ವಿಶೇಷ ಸಾಮಾನ್ಯ ಸಭೆ ಕರೆದಿದೀವಿ ಅನ್ನೋದು ಕೂಡ ನಾನು ಹೇಳ್ತೀನಿ. ನಾನು ರೆಗ್ಯುಲರ್ ಅಧ್ಯಕ್ಷ ಅಲ್ಲ, ನನ್ಗೆ ಇದು ಸೇರಿಸಿ ಇನ್ನ ನಾಲ್ಕು ಅರ್ಬನ್ ಲೋಕಲ್ ಬಾಡಿ ಇದಾವೆ. ನಮ್ಗೆ ಆಕ್ಷನ್ ಪ್ಲಾನ್ ಗಳನ್ನ ಪಾಸ್ ಮಾಡ್ಕೋಬೇಕು. ಎನ್ ಜಿ ಪಿ ಗೈಡ್ಲೈನ್ಸ್ ಪ್ರಕಾರ ಸುಮಾರು ಕೆಲಸಗಳನ್ನ ನಾವು ಅಪ್ರೂವ್ ಮಾಡಿ ಕಳಿಸ್ಬೇಕು. ಕಟ್ ಆಫ್ ಡೇಟ್ಗಳು ಆಗೋಗಿದಾವೆ ಒಂದು. ಎರಡು, ಮಾನ್ಯ ಮುಖ್ಯಮಂತ್ರಿಗಳದ್ದು ಸಭೆ ಇದೆ ಮುಂದಿನ ವಾರ, ಎಲ್ಲ ಇಡೀ ಸ್ಟೇಟ್ ನ ರಿವ್ಯೂ, ಇದ್ರ ಜೊತೆ ನಮ್ಮ ಕೋರ್ಟ್ ಕೇಸಸ್ ಇವೆಲ್ಲ ಇರ್ತವೆ. ಆದ್ರಿಂದ ಈ ಮಂತ್ ಇಂದ ರೆಗ್ಯುಲರ್ ಸಾಮಾನ್ಯ ಸಭೆ ಮಾಡೇ ಮಾಡ್ತೀವಿ. ಅದಲ್ಲದೆ ಸನ್ಮಾನ್ಯ ಶಾಸಕರಿಗೂ ಕೂಡ ಈಗ ಸೆಷನ್ ಇದೆ, ಅಸೆಂಬ್ಲಿ ಸೆಷನ್. ಅದಾದ್ಮೇಲೆ ನಾವು ಸಾಮಾನ್ಯ ಸಭೆ ಮಾಡ್ತಿದ್ವಿ. ನಿನ್ನೆ ಪಿ ಡಿ ಅವ್ರು ಬಂದಿದ್ದಾರೆ. ನಾಲ್ಕು ಜನ ಆರುಗಳ ಒಂದು ಕಮಿಟಿಯನ್ನ ರಚನೆ ಮಾಡಿದ್ದೇವೆ. ಇದರಲ್ಲಿ ಯಾವ್ದ್ರಲ್ಲಿ ನಿಮಗೆ ಮೇಲ್ನೋಟಕ್ಕೆ ಇದರಲ್ಲಿ ತಪ್ಪು ನಡೆದಿದೆ ಅಂತಕ್ಕಂಥ ಒಂದು ವರದಿಯನ್ನ ತಗೊಂಡು ಆ ವರದಿಗೆ ಒಳಪಟ್ಟಂತೆ ಇಲ್ಲಿ ಚರ್ಚೆ ನಡೆದ್ರೆ ಜನರಿಗೂ ಗಾಬರಿ ಬರೋದಿಲ್ಲ. ಯಾಕಂದ್ರೆ ನೀವು ಆರ್ಸ್ ಇಲ್ಲಿ ತರ್ತೀನಿ ಅನ್ಕೊಳ್ಳಿ, ನಾನು ಇಲ್ಲಿ ಕಂಟ್ರೋಲ್ ಮಾಡ್ಲಿಕ್ಕಾಗಲ್ಲ. ನೀವೆಲ್ಲಾ ಸೇಲ್ ಸರ್ಟಿಫಿಕೇಟ್ ಬಗ್ಗೆ ಮಾತಾಡಿ ನಾಳೆ ಜನಕ್ಕೆ ನಾವೇ ಉತ್ತರ ಕೊಡ್ಬೇಕು.
ಕಾನೂನು ಬಾಹಿರವಾಗಿದ್ರೆ ಮಾತ್ರ, ಕಾನೂನು ಬಾಹಿರವಾಗಿ ಆದಂತ ಸೇಲ್'ಸರ್ಟಿಫಿಕೇಟ್ ಮಾತ್ರ ಬಗ್ಗೆ ಬಿಟ್ರೆ ಕಾನೂನಾತ್ಮಕ ಇದ್ರ ಬಗ್ಗೆ ಚರ್ಚೆ ಇಲ್ಲ.
ಹಾ, ಅದಕ್ಕೇನೆ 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 ಆ ಕಮಿಟಿ ವರದಿ ಬಂದ ಮೇಲೆ ಆ ವರದಿಯನ್ನ ಇಲ್ಲಿಟ್ಟು ನಿಮ್ಮೆಲ್ರಿಗೂ ಚರ್ಚೆಗೆ ಅವಕಾಶ ಮಾಡ್ಕೊಡ್ಬೇಕು ಮುಂದಿನ ಸಾಮಾನ್ಯ ಸಭೆಯಲ್ಲಿ ಅನ್ನೋ ಕಾರಣದಿಂದ ಅಷ್ಟೇ ನಾವು ತಂದಿಲ್ವೇ ಹೊರತು ನನಗೇನು ಅದರಲ್ಲಿ ಮುಚ್ಚಿಡ್ಲಿಕ್ಕೆ ಏನಿಲ್ಲ.
ಖಂಡಿತ ಸರ್, ನಾವು ಮುಂದಿನ ಸಭೆಯಲ್ಲಿ ತರ್ತೀರಿ ಅಂದ್ರೆ ಓಕೆ,
ಈ ತಿಂಗಳೇನೆ ಇನ್ನೊಂದು ಸಾಮಾನ್ಯ ಸಭೆ ಮಾಡ್ತೇವೆ, ಅದರಲ್ಲಿ ಎಲ್ಲವನ್ನ ತರ್ತೇವೆ.
ಅದರಲ್ಲಿ ಅಜೆಂಡಾ ಬರ್ತೇನೆ.
ಆಯ್ತು,
ಧನ್ಯವಾದ.
ಅದಕ್ಕೆ ನಿಗದಿತ ಸಮಯ ಅಂತ ಫಿಕ್ಸ್ ಮಾಡಿ. ಆ ಕಾಲಹರಣ ಮಾಡಿ ನಮ್ದು ಈ ಕೌನ್ಸಿಲ್ ಬಾಡಿ ಅವಧಿ ಮುಗಿದ್ಮೇಲೆ ಮತ್ತೆ ಅದನ್ನ ದಾಟಿ ಹೋಗ್ಬಾರ್ದು ದಯಮಾಡಿ.
ಆಯ್ತು. ಓಕೆ.